Friends, welcome back to my channel. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ನಿನ್ನ ಜೊತೆ ನನ್ನ ಕತೆ ನಾಳೆ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಪ್ರೋಮೋ ವಿಡಿಯೋ ನೋಡೋಣ. ಇಲ್ಲಿ ನಮ್ಮ ಭೂಮಿ ಹಾಗೂ ಸತ್ಯಣ್ಣ ಅವರೆಲ್ಲರೂ ಮಾತಾಡ್ತಿರ್ತಾರೆ. ಸತ್ಯಣ್ಣ ಹತ್ರ ಭೂಮಿ ಬಂದ್ಬಿಟ್ಟು ಟೀ ಕುಡಿಸಿದ್ದೆ ಏನೋ ಸರಿ ಹೋಯ್ತು, ಈ ಅಶ್ವಿನಿ ಬಂದು ಹೋಗಿದ್ದಾರರು, ಯಾಕೆ ಬಂದು ಹೋದ್ಲು? ಸೊ ಈ ಅಶ್ವಿನಿ ಮೇಲೆ ನನಗೆ ಅವತ್ತಿಂದನೂ ಅನುಮಾನ ಇದ್ದೇ ಇದೆ ಅಂತ ಹೇಳಿಬಿಟ್ಟು ಇಲ್ಲಿ ಅಜಿತ್ ಅವ್ರು ಹೇಳ್ತಾ ಇರ್ತಾರೆ. ಗೊತ್ತಾಗ್ತಿಲ್ಲ ಅಂತ ಹೇಳಿಬಿಟ್ಟು ಅಜಿತ್ ಹೇಳಿದಾಗ ಸತ್ಯ ಇದ್ದವರು ನೀನು ದೇವ್ಯಾನಿ ಅವರ ಹೆಲ್ಪ್ ಯಾಕೆ ತಗೋಬಾರ್ದು ಅಜಿತ್ ಅಂತ ಹೇಳಿಬಿಟ್ಟು ಹೇಳಿದಾಗ ಇನ್ನು ದೇವ್ಯಾನಿ ಅವರಿಗೆ ಫೋನ್ ಮಾಡಿ ಅಜಿತ್ ಅವರು ಅಶ್ವಿನಿ ಬಗ್ಗೆ ವಿಚಾರಿಸ್ತಾರೆ. ಅದೇ ನೀವು ಅವತ್ತು ದೇವಸ್ಥಾನದಲ್ಲಿ ಅಶ್ವಿನಿ ಮಾಡಿದ ಕೆಲಸದ ಬಗ್ಗೆ ಗೊತ್ತಿಲ್ಲ ಅನಿಸುತ್ತೆ, ನನ್ನಿಂದ ಶ್ರವಣ್ ಮಾವನ ಹತ್ರ ಹೇಳೋಕ್ಕೆ ಹೋಗಿದ್ದಕ್ಕೆ ಅವರು ಕೂಡ ಕೇಳಿಸ್ಕೊಳ್ಳೋ ತಾಳ್ಮೆನೇ ಇರಲಿಲ್ಲ. ಅಶ್ವಿನಿ, ಅಂಜನಾ ಮತ್ತು ಭೂಮಿ ಇಬ್ಬರನ್ನ ಕೂಡ ತಲೆ ಸುತ್ತು ಬರ್ಸಿ ನನ್ನ ಜೊತೆ ತಾಳಿ ಕಟ್ಟಿಸ್ಕೋಬೇಕಂತ ಇದ್ಲು ಅಂದ್ಬಿಟ್ಟು ಅಜಿತ್ ಹೇಳ್ತಾ ಇರ್ತಾರೆ. ಈ ವಿಷಯ ಕೇಳಿ ದೇವ್ಯಾನಿಗಂತೂ ತುಂಬಾ ಶಾಕ್ ಆಗಿಬಿಡುತ್ತೆ. ಅವಳಿಗೆ ಅಂಜನಾ ಇವಳು ಅಂದ್ಬಿಟ್ಟು, ಆದರೆ ಭೂಮಿ ಬರ್ಸಿರೋ ಯಾರಿಗೆ ಗೊತ್ತಿರುತ್ತೆ. ಸೊ ಆಮೇಲೆ ದೇವ್ಯಾನಿಯವರು ಈ ಕಡೆ ನಮ್ಮ ಅಶ್ವಿನಿಯನ್ನು ಅಡ್ಡ ಹಾಕ್ಕೊಳ್ತಾಳೆ. ಹೇಳ್ದೆ ಕೇಳದೆ ಕಾಲ್ ಸಹ ಪಿಕ್ ಮಾಡದೆ ಈ ಅಶ್ವಿನಿ ಅಜಿತ್ನ ಕಾಳು ಹಾಕೊಳ್ಳೋಕೆ ಅಂತ ಹೋಗಿರ್ತಾಳೆ. ಎದುರಿಗೆ ಬಂದಂಥ ಅಶ್ವಿನಿನ ದೇವ್ಯಾನಿ ಒಂದೇ ಸತಿ ಎಷ್ಟು ದುರಂಕಾರ ಇದ್ದರೆ ನಿನಗೆ ನನ್ನ ಕಾಲ್ನ ಪಿಕ್ ಮಾಡಲ್ಲ ನೀನು ಅಂತ ಹೇಳಿ, ನಾನು ಕರ್ಕೊಂಡು ಬಂದಿರೋದು ಇಲ್ಲಿಗೆ ನನ್ನ ಒಂದು ಚೇಲ ಇದ್ದಂಗೆ, ನೀನು ನನಗೆ ಮರ್ಯಾದೆ ಕೊಡಲ್ವಾ ಅಂತ ಹೇಳಿಬಿಟ್ಟು ಕೈ ಮಾಡೋಕ್ಕೆ ಹೋಗ್ತಾಳೆ. ಆದರೆ ಅಶ್ವಿನಿ ಸುಮ್ಮನೆ ಬಿಡ್ತಾಳಾ? ಎಷ್ಟು ಧೈರ್ಯ ಇದ್ದರೆ ನನ್ನ ಮೇಲೆ ಕೈ ಎತ್ತುತ್ತೀಯ ನೀನು ಅಂತ ಹೇಳಿ, ನೀನು ಶ್ರವಣ್ ಮಗಳು ನಾನು ಅಂತ ಹೇಳಿಬಿಟ್ಟು ಅಶ್ವಿನಿ ಹೇಳ್ತಾಳೆ. ಏ ಮುಚ್ಚೆ ಬಾಯಿ, ಯಾವ ಸೀಮೆ ಮಗಳೇ ನೀನು, ನಾನು ಕರ್ಕೊಂಡು ಬಂದಿರೋ ಡೂಪ್ಲಿಕೇಟ್ ಮನಸ್ವಿನಿ ಅನ್ನೋದನ್ನು ಮರಿಬೇಡ ನೀನು ಅಂತ ಹೇಳಿಬಿಟ್ಟು ಅಂದಾಗ, ಏನು ಹೇಳ್ತಾ ಇದ್ದೀರಾ ನೀವು ಡೂಪ್ಲಿಕೇಟ್ ಮನಸ್ವಿನಿ, ಆದರೆ ಈಗ ಸತ್ಯನ ಹೇಳಿಬಿಟ್ಟು ಶ್ರವಣ್ ಹತ್ರ ಅಂದ್ಬಿಟ್ಟು ಅಶ್ವಿನಿ ಹಾಗೆ ಹೇಳ್ತಾಳೆ. ನೋಡು, ನೀನು ನನ್ನ ಬ್ಲ್ಯಾಕ್ ಮೇಲ್ ಮಾಡೋಕ್ಕೆ ಬರಬೇಡ, ನಿನ್ನಂಥ ಈ ಚಿಕ್ಕ ಚಿಕ್ಕ ಇರುವೆಗಳನ್ನು ಎಷ್ಟು ಎಷ್ಟು ಮೇಯಿಸಿದ್ದೀನಿ ನಾನು ಅಂತ ಹೇಳಿಬಿಟ್ಟು ಈ ದೇವ್ಯಾನಿ ಅವರು ಹೇಳ್ತಾ ಇರ್ತಾರೆ. ಹೀಗಾಗಿ ನಮ್ಮ ಅಪ್ಪಂಗೆ ಫೋನ್ ಮಾಡಿ ಎಲ್ಲ ವಿಚಾರನ ಹೇಳಿಬಿಡೋಣ, ಈಗ ನಾನು ಆಡ್ತಾ ಇರೋದು ನಾಟಕ ಇದ್ದಿದ್ದಕ್ಕೆ ಸೂತ್ರಧಾರಿ ನೀವೇ ಅನ್ನೋದನ್ನು ತಿಳಿಸ್ಬಿಡೋಣ ಅಂತ ಹೇಳಿಬಿಟ್ಟು ದೇವ್ಯಾನಿಗೆ ಈ ಕಡೆ ಅಶ್ವಿನಿ ಎದುರಿಸ್ತಾ ಇರ್ತಾಳೆ. ಇನ್ನು ಈ ಕಡೆ ನಮ್ಮ ಶ್ರವಣ್ ಅವರು ದೇವ್ಯಾನಿಗೆ ಮತ್ತೆ ಫೋನ್ ಮಾಡಿ ಸಿಕ್ಕದ್ಲ ಅಶ್ವಿನಿ ಅಂತ ಹೇಳಿಬಿಟ್ಟು ವಿಚಾರಿಸ್ತಾ ಇರ್ತಾರೆ. ಆ ಭಾವ ಎಲ್ಲ ಇಲ್ಲೇ ಹೇಳ್ತೀನಿ, ಅದು ಸಿಕ್ಕಿದ ಮೇಲೆ ಭೇಟಿ ಮಾಡಿ ಹೇಳ್ತೀನಿ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಆ ಕಡೆ ಫೋನ್ ತಗೊಂಡು ಹೋಗ್ತಿರ್ತಾಳೆ. ನೋಡಿ ಅಶ್ವಿನಿ ಅಂತ ಹೇಳಿಬಿಟ್ಟು ಮನಸ್ವಿನಿ ಅಂತ ಹೇಳಿಬಿಟ್ಟು ಶ್ರವಣ್ ಹೇಳ್ತಾ ಇರ್ತಾರೆ. ಇನ್ನು ಶ್ರವಣ್ ಫುಲ್ ಡೀಪಾಗಿ ಒಂದು ಕೇಸ್ ಏನಾದರೂ ಮಾಡಿ ನನ್ನ ಮಗಳಿಗೋಸ್ಕರ ಭಾಗ್ಯವನ್ನು ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸಬೇಕು ಅನ್ನೋದು ಅಜಿತ್ ಶ್ರವಣ್ ಅವರ ವಾದ ಆಗಿರುತ್ತೆ. ಈ ಥರ ಮಾಡ್ತಿರ್ತಾಳೆ ಈ ಡೂಪ್ಲಿಕೇಟ್ ಮನಸ್ವಿನಿ. ಆದರೆ ಮನಸ್ವಿನಿ ಅಂತಲೇ ಹೇಳ್ಬೋದು. ಹತ್ರ ಅಜಿತ್ ಹತ್ರ ಹೋಗಿ ಪ್ರೀತಿ ಕಾಣಿಕೆ ಪಡ್ಕೊಳ್ಳೋಕ್ಕೋಸ್ಕರ ಒಂದು ಪ್ರೀತಿಯಿಂದ ಮಾತಾಡಿಸಿ ಬುಟ್ಟಿಗೆ ಹಾಕೊಳ್ಳೋಣ ಅಂತ ಹೇಳಿಬಿಟ್ಟು ಅಜಿತ್ ಹತ್ರ ಹೋಗ್ತಾಳೆ. ಸ್ಟೇಷನ್ ಹತ್ರ ಹೋಗಿದ್ದಾಗ ಅಜಿತ್ ಅವಳು ಹಾಕಿ ಕಾಲನ್ನು ಇಲ್ಲಿ ಇಟ್ಟಿದ್ದಾಳೆ. ಯಾಕಂದರೆ ಅಜಿತ್ಗೆ ಅವಳು ಕಂಡ್ರೆ ತುಂಬಾ ಕೋಪ ಇರುತ್ತೆ. ಭೂಮಿ ಹತ್ರನೂ ಕೂಡ ಮಾತಾಡ್ತಿರ್ತಾಳೆ ಅಶ್ವಿನಿ. ಅದನ್ನು ಮತ್ತೊಮ್ಮೆ ಇವಳಿಗೆ ಹೇಳಿಸ್ತಾಳೆ ದೇವ್ಯಾನಿ. ಅಶ್ವಿನಿಗಂತೂ ಫುಲ್ಲು ಟೆನ್ಷನ್ ಶುರು ಆಗಿಬಿಡುತ್ತೆ. ಆಗ ಹೇಳೋ ಥರ ನೀನು ಮಾಡ್ತಿಲ್ಲ, ಹತ್ರ ಎಲ್ಲ ವಿಷಯನ ಹೇಳ್ತೀನಿ ಅಂದ್ಬಿಟ್ಟು ಅಶ್ವಿನಿ ಹೇಳ್ತಾಳೆ. ಎಷ್ಟು ಇದ್ದರೆ ನೀನು ನನ್ನ ವಿರುದ್ಧವಾಗಿ ನೀನು ಎದುರು ನಿಂತಿದ್ಯಾ ಅಲ್ಲ, ಎಷ್ಟು ಇರಬೇಕು ನೀನು ನನ್ನ ಅಳಿಯನ್ನ ನೀನು ಮದುವೆ ಆಗೋಕ್ಕೆ ಹೋಗಿದ್ದಲ್ಲ, ನಿನ್ನ ಪ್ಲಾನ್ ಆದರೂ ಏನು ಅಂಜು ಅವತ್ತು ಹೇಳ್ತಾ ಇದ್ಲು, ನೀನು ಡಬಲ್ ಗೇಮ್ ಆಡ್ತಿದ್ಯಾ ಅಂತ, ಅದೇ ನಿಜ ಆಯಿತು ಅಂತ ಇರೋ ಥರ ಇದೆಯಲ್ಲ ಅಂದಾಗ, ಹೌದು ಮೇಡಮ್ ನಿಜ, ಆದ್ರೂ ಪರವಾಗಿಲ್ಲ, ನಾನು ಡೂಪ್ಲಿಕೇಟ್ ಹೆಂಗಿರಬೇಕು ಅಂತ ಗೊತ್ತಾಗ್ತಾ ಇದೆ. ಹೊಡೆಯೋಕೆ ಹೋದಾಗ ಅಲ್ಲ ಅಜಿತ್ ನನ್ನನ್ನು ಮಾಡ್ಕೋತೀನಿ, ನೀನು ಮಾಡಿರೋ ಪ್ಲಾನ್ ನಿನ್ನನ್ನು ಹಳ್ಳಕ್ಕೆ ಬೀಳಿಸ್ತೀನಿ, ನಾನಲ್ಲಿ ಎಲ್ಲ ಆಸ್ತಿನೂ ಪಡ್ಕೋತೀನಿ ಅಂದ್ಬಿಟ್ಟು ಅಶ್ವಿನಿ ಮನಸ್ಸಲ್ಲಿ ಇರೋದನ್ನೆಲ್ಲ ಹೇಳ್ತಾ ಇರ್ತಾಳೆ. ಈಗ ದೇವ್ಯಾನಿಗಂತೂ ಬ್ಲ್ಯಾಕ್ ಮೇಲ್ ಮಾಡೋಕ್ಕೆ ಶುರು ಮಾಡ್ತಾಳೆ. ನೀನೇನಾದರೂ ನನ್ನ ಬಗ್ಗೆ ಬಾಯಿ ಬಿಟ್ಟರೆ ನಾನು ನೀನೇ ಇದನ್ನೆಲ್ಲ ಮಾಡಿಸಿದ್ದು ಅಂತ ಹೇಳಿಬಿಟ್ಟು ನಿನಗೇನೆ ಚೆನ್ನಾಗಿ ತಿನ್ನಿಸ್ತೀನಿ ಅಂತ ಹೇಳಿ ಆಮೇಲೆ ಈ ಕಡೆ ಅಶ್ವಿನಿ ಅವರು ಆ ಮನೆಯಲ್ಲಿ ನಿನಗೆ ಗೌರವನಿರಲ್ಲ ಅಂತ ಹೇಳಿಬಿಟ್ಟು ಅಶ್ವಿನಿ ಅವರು ದೇವ್ಯಾನಿನ ಬ್ಲ್ಯಾಕ್ ಮೇಲ್ ಮಾಡೋಕೆ ಅಂತ ನಿಂತಿರ್ತಾಳೆ. ಇನ್ನು ಈ ಕಡೆ ಸ್ಟೇಷನಲ್ಲಿ ಭೂಮಿ ಬಂದು, ಅಲ್ಲ ಸತ್ಯಣ್ಣ, ನನ್ನನ್ನು ಚಿನ್ನ ಅಂತ ಯಾಕೆ ಅನ್ಬೇಕು ಎಲ್ಲರ ಮುಂದೆ ಅಂದರೆ ಸರಿ, ಮನೇಲೇನೋ ಸರಿ, ಇಲ್ಲಿ ಎಲ್ಲೆಲ್ಲೋ ಯಾಕೆ ಚಿನ್ನ ಚಿನ್ನ ಅನ್ಬೇಕು ಅಂತ ಹೇಳಿ ವಾದ ಮಾಡ್ತಿರ್ತಾಳೆ. ಭೂಮಿ ಇದ್ದಳು ಈ ಕಡೆ ನೋಡಿಸೋಣ ನೋಡಿ ಸತ್ಯಣ್ಣ ಅವರು ಅಜಿತ್ ಅವ್ರು ಹೇಳ್ತಾರೆ, ನಿನ್ನ ಚಿನ್ನ ಅಂದಿದ್ದಕ್ಕೆ ನನ್ನ ನಾಲ್ಗೆನ ಕಾಶಿಗೆ ಕಳಿಸ್ಬೇಕು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಇನ್ನೇನು ಮಾಡ್ತೀಯ ನೀನು ಅಂತ ಹೇಳಿ ಅಜಿತ್ ಅವ್ರು ಹೇಳ್ತಾರೆ. ಆಗ ಭೂಮಿಯವರು ನಿಮ್ಮನ್ನು ಸಾಯಿಸ್ಬಿಡ್ತೀನಿ ಅಂತ ಹೇಳಿ ಹೋದಾಗ, ಸಾಯಿಸ್ತೀನಿ ನಿನ್ನನ್ನು ಬಾ ಅಂತ ಹೇಳಿಬಿಟ್ಟು ಇಬ್ಬರು ಮುಂದೆ ಹಿಂದೆ ಹೋಗಿ ಭೂಮಿ ಕಾಲೆಡವಿ ಅಜಿತ್ ಮೇಲೆ ಬಿದ್ದುಬಿಡ್ತಾಳೆ. ಆಗ ಪ್ರಣಯ ಅಂದರೆ ಕಣ್ಣಲ್ಲೇ ಶುರು ಆಗ್ತಾ ಇರುತ್ತೆ. ಆಮೇಲೆ ಪ್ರಿಂಟ್ ಬೇರೆ ಇಟ್ಟಿರ್ತಾರೆ ಜೆರಾಕ್ಸ್ನ. ಆ ಇಬ್ಬರು ಕೈ ಬೆರಳುಗಳು ಅದರಲ್ಲಿ ಒಂದು ಆರ್ಟ್ ಸಿಂಬಲ್ ಹುಟ್ಕೊಂಡಿರುತ್ತೆ. ಅದನ್ನು ನೋಡ್ತಿದ್ದಂತೆ ಸತ್ಯ, ಅಬ್ಬಬ್ಬಾ ಏನ್ರೀ ನೀವಿಬ್ಬರು ಜಗಳ ಆಡಿಕೊಂಡು ರೊಮ್ಯಾನ್ಸ್ ಮಾಡ್ತಿರೋ ಹಾಗಿದೆ, ಏನಪ್ಪ ಪೊಲೀಸಪ್ಪ ಅಂತ ಹೇಳಿಬಿಟ್ಟು ಚುಡಾಯಿಸ್ತಾ ಇರ್ತಾರೆ ಸತ್ಯಣ್ಣ ಅವರು. ಆವಾಗ ಭೂಮಿಗೆ ಫುಲ್ ನಾಚಿಕೆ ಆಗಿ ಅಲ್ಲಿಂದ ಹೊರಟೋಗ್ತಾರೆ. ಇದು ಬಂದು ನಾಳೆಯ ಪ್ರೋಮೋ ಆಗಿತ್ತು ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.